ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aase serial ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು support ಮಾಡಿ. ಹಾಗೆ ಎಲ್ಲರೂ ಕೂಡ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯೂಟ್ಯೂಬಲ್ಲಿ ನೋಡೋರು ಹಾಗೆ ಫೇಸ್ಬುಕ್ಕಲ್ಲಿ ನೋಡೋರು ಅಷ್ಟೇ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಫೇಸ್ಬುಕ್ ಸ್ನೇಹಿತರಂತೂ 5K already followers ಆಗಿದ್ದಾರೆ. Thank you, thank you so much. ಇನ್ನು ಶುರುವಿನಲ್ಲೇ ಶ್ರುತಿ ತುಂಬ ಬೇಜಾರದಿಂದ ಒಂದು ರೂಮಲ್ಲಿ ಸ್ಟೇ ಆಗಿರ್ತಾರೆ. ಅವರೊಂದು ಟ್ರಿಪ್ ಅಂತ ಹೋಗಿರ್ತಾರೆ. ಅವ್ರೀಗ ಮನೆಗೆ ಹೋಗಬೇಕು ಅಂತೇಳಿ ಮೀನಾ ಹತ್ರ ಮಾತಾಡಿಬಿಟ್ಟು, ಬೇಬಿ ಫಸ್ಟು ಬಟ್ಟೆಗಳೆಲ್ಲ ಪ್ಯಾಕ್ ಮಾಡಿಬಿಡು, ನಾವು ಫಸ್ಟು ಮನೆಗೆ ಹೊರಡೋಣ, ಈ ಸೀನಂತೂ ನೋಡೋದು ಮಿಸ್ ಮಾಡ್ಕೊಳ್ಳೋದೇ ಬೇಡ. ಏಕೆಂದರೆ ರೋಹಿಣಿ ಸುಳ್ಳು ಹೇಳ್ಕೊಂಡು ಈ ರೀತಿ ಒಂದು ಡ್ರಾಮಾ ಕ್ರಿಯೇಟ್ ಆಗಿದೆಯಲ್ಲ, ಆ ಡ್ರಾಮಾನ ನೋಡೋಕ್ಕೆ ಆಗಲಿಲ್ಲ ನನಗೆ. ಈಗ ಫಸ್ಟು ಹೋಗಿ ಆ ಡ್ರಾಮಾನೆಲ್ಲ ನೋಡಬೇಕು, ಏಕೆಂದರೆ ಲಕ್ಕಿ ಅಜ್ಜಿ ಬರ್ತಾ ಇದ್ದಾರೆ ಮನೆಗೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾಳೆ. ಇಲ್ಲಿ ರವಿ ಇದ್ಕೊಂಡು ನಮ್ಮ ಮನೆಯದನ್ನ ಡ್ರಾಮಾ ಅಂತ ಹೇಳ್ತೀಯ ನೀನು ಅಂದಾಗ, ಅಯ್ಯೋ ಹಾಗೇನಿಲ್ಲ, ಏನು ಗೊತ್ತಾ, ನನಗೆ ಅಕ್ಕಪಕ್ಕ ಮನೆಯವ್ರು ಯಾರಾದರೂ ಜಗಳ ಆಡ್ತಾಯಿದ್ರೆ ಬಿಂದಿಗೆಗಳಿಗೆ ನೀರು ಹಿಡ್ಕೊಳ್ಳೋಕ್ಕೆ ಅದಕ್ಕೆ ಇದಕ್ಕೆ ನನ್ನ ಮದುವೆಗಿಂತ ಮುಂಚೆ ಆ ಜಗಳನ ನೋಡಲೇ ಇಲ್ವಲ್ಲ ಅಂತ ತುಂಬ ಫೀಲ್ ಮಾಡ್ಕೋತಿದ್ದೆ. ನನಗೆ ಜಗಳ ಆಡೋದು ನೋಡೋಕ್ಕೆ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಮ್ಮ ಮನೇಲಿ ನಡೀತಿದೆಯಲ್ಲ ಆ ಜಗಳನ ನೋಡಿ ಎಂಜಾಯ್ ಮಾಡ್ಬೇಕು ನಾನು ಅಂತೇಳಿ ಶ್ರುತಿನ ಮಗು ಥರ ಮಾತಾಡ್ತಾ ಇರ್ತಾಳೆ. ಆಗ ರವಿ ಇದ್ಕೊಂಡು, ಆಯ್ತಮ್ಮ ಆಯಿತು, ಹಾಗಾದರೆ ಬಟ್ಟೆನ ಪ್ಯಾಕ್ ಮಾಡು ಅಂದಾಗ, ನಾನು ಬರಬೇಕಾದಾಗೂ ನಾನೇ ಪ್ಯಾಕ್ ಮಾಡಿದ್ದೀನಿ, ಈಗಲೂ ನಾನೇ ಪ್ಯಾಕ್ ಮಾಡಬೇಕಾ ಅಂತ ರವಿ ಕೇಳ್ತಾ ಇರ್ತಾನೆ. ಮಾಡು ಬೇಬಿ, ಈಗ ಊಟನ ಬುಕ್ ಮಾಡ್ತೀನಿ ಬೇಗನೆ, ಆ ಊಟನ ತಿಂದ್ಕೊಂಡು ನಿನಗೂ ಸ್ವಲ್ಪ ತಿನ್ನಿಸ್ತೀನಿ, ಇಬ್ಬರು ಕೂಡ ತಿನ್ಕೊಂಡು ನಾವಿಬ್ಬರು ಆರಾಮಾಗಿ ಹೊರಡೋಣ ಅಂತೇಳಿ ಖುಷಿ ಖುಷಿಯಿಂದ ಮಾತಾಡ್ತಾ ಇರ್ತಾರೆ. ಇನ್ನು ಮಾತಾಡಬೇಕಾದಾಗ ತುಂಬಾ ಖುಷಿಯಿಂದ ಊಟಕ್ಕಿಂತ ಮುಂಚೆ ಅಂತೇಳಿ ರೊಮ್ಯಾನ್ಸ್ ಮೂಡಿಗೆ ಇಬ್ಬರು ಕೂಡ ಹೊರಟೋಗ್ತಾರೆ. ಇನ್ನು ಅಲ್ಲಿ ಅದು ನಡೀತಾ ಇರುತ್ತೆ, ಅವರು ಕೂಡ ಹೊರಟಿದ್ದಾರೆ. ಇಲ್ಲಿ ಒಂದು ಕಡೆ ಮೀನಾ ಫ್ರೆಶ್ ಅಪ್ ಆಗಿಬಿಟ್ಟು ಸೂರ್ಯನಿಗೆ ಕಾಫಿ ತಂದು ಕೊಡ್ತಾಳೆ. ಕೊಟ್ಟ ತಕ್ಷಣ ಸೂರ್ಯ ಇದ್ಕೊಂಡು, ಓಹೋ ಹೋ ಹೋ ಏನು ಮೀನಾ ಇಷ್ಟು ಏನು ಸ್ನಾನ ಮಾಡಿಕೊಂಡು ಫ್ರೆಶ್ಶಾಗಿ ನಿಂತ್ಕೊಬಿಟ್ಟಿದ್ಯಾ ಮುಂದೆ ಅಂಥೇಳಿ ಕಾಮಿಡಿ ಮಾಡ್ತಾ ಇರ್ತಾನೆ. ರೀ ನನಗೇನು ಗೊತ್ತಾ ರೀ ಬೇಜಾರ, ಇವತ್ತು ಹಬ್ಬ ರೀ, ನವರಾತ್ರಿ ಹಬ್ಬನ ಸ್ಟಾರ್ಟ್ ಮಾಡಬೇಕಿತ್ತು. ಎಲ್ಲರೂ ಚೆನ್ನಾಗಿ ಸಂತೋಷವಾಗಿ ಮನೇಲಿ ಎಲ್ಲರೂ ಇದ್ದಿದ್ದರೆ ಇವತ್ತು ಗೊಂಬೆಗಳನ್ನ ಕೂರಿಸಿ ಪೂಜೆನ ಮಾಡಬೇಕಿತ್ತು. ಆದರೆ ಇವತ್ತು ಯಾರೂ ಇಲ್ಲ ರೀ, ತುಂಬಾ ಬೇಜಾರಾಗ್ತಿದೆ ನನಗೆ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಇಲ್ಲಿ ಸೂರ್ಯ ಇದ್ಕೊಂಡು, ಹೌದಮ್ಮ ಈ ಗುಂಗ್ರಿಯಿಂದನೇ ಎಲ್ಲ ಆಗಿದ್ದು, ಈ ಗುಂಗ್ರಿ ಸುಳ್ಳು ಹೇಳಿರೋದ್ರಿಂದನೇ ಇದೆಲ್ಲ ತೊಂದರೆನೂ ಸ್ಟಾರ್ಟ್ ಆಗಿದ್ದು. ಆದರೆ ಈ ಮನೋಜನ್ಗೆ ಏನೇ ಬಂದಿತ್ತು, ಈ ಮನೋಜ ಹೆಂಗೆ ಇದನ್ನೆಲ್ಲ ತಿಳ್ಕೊಂಬಂಗೆ ಮದುವೆ ಮಾಡ್ಕೊಂಡ ಯಮುನಾ ಅಂತೇಳಿ ಮಾತಾಡ್ತಾ ಇರ್ತಾರೆ. ಆದರೆ ಮನೋಜ ಒಂದು ಸೈಡಲ್ಲಿ ನಿಂತ್ಕೊಂಡು ಇವರು ಮಾತಾಡೋದನ್ನೆಲ್ಲ ಕೇಳಿಸ್ಕೊತಾ ಇರ್ತಾನೆ. ಮೀನಾ ಇದ್ಕೊಂಡು, ಆದರೂ ರೀ ನಿಮ್ಮ ಅಣ್ಣ ಈ ಥರ ಅಂತ ನನಗೆ ಗೊತ್ತಿರಲಿಲ್ಲ ರೀ, ಆದರೆ ರೋಹಿಣಿಯವ್ರನ್ನ ನಿಮ್ಮಮ್ಮ ಇಟ್ಕೊಂಡು ಹೊಡಿತಾ ಇದ್ರು ಕೂಡ ಬಂದು ನನ್ನ ಹೆಂಡ್ತಿನ ಯಾಕೆ ಹೊಡಿತೀಯ, ಏನು ಕಾರಣ ಅಂತ ಕೇಳು ಅಂತಲೇ ಹೇಳಿಲ್ವಲ್ರಿ, ಇವ್ರು ಏನ್ರಿ ಇವರು ಬರೀ ಅಮ್ಮನ ಮಾತೆ ಕೇಳಿಕೊಂಡು ಹೆಂಡ್ತಿನೇ ಬಿಟ್ಕೊಡ್ತಾರಲ್ರಿ. ಆದರೆ ಒಂದು ಮಾತು ಹೇಳ್ತೀನಿ ನೋಡ್ರಿ, ರೋಹಿಣಿಯವರು ಮನೋಜ್ ಚೆನ್ನಾಗಾಗಬೇಕು ಅಂತಂದರೆ ಮನೋಜ್ ಲೈಫಲ್ಲಿ ಇಷ್ಟೊಂದು ಜನ ಮುಂದೆ ಬಂದು ಶೋರೂಮ್ನ ಓಪನ್ ಮಾಡಿರೋದು ಅದು ರೋಹಿಣಿಯಿಂದನೇ. ಏಕೆಂದರೆ ರೋಹಿಣಿ ಹೆಂಗೆ ಗೊತ್ತಾ, ಗಂಡನ ಮುಖದಲ್ಲಿ ಯಾವಾಗಲೂ ನಗುನೇ ನೋಡ್ತಿದ್ರಿ ಅವರು. ಮನೋಜ್ ಅವರು ಒಂಚೂರು ಏನಾದರೂ ಡಲ್ ಆದರೆ ಸಾಕು ರೀ, support ಮಾಡಿಕೊಂಡು ತುಂಬ ಚೆನ್ನಾಗಿ ಇನ್ವಾಲ್ವ್ ಆಗಿದ್ರು ಅವರು ಅಂತ ಅಂದಾಗ ಸೂರ್ಯ ಇದ್ಕೊಂಡು ಬಂದ್ಬಿಡು ಬಂದ್ಬಿಡು, ಏನು ನಮ್ಮ ಅಪ್ಪನ ದುಡ್ಡನ್ನ ತಗೊಂಡೋಗಿ ಶೋರೂಮ್ ಮಾಡೋಕ್ಕೆ ಆಯಮ್ಮನೆ ಬೇಕಾ ಅಂತ ಸೂರ್ಯ ಅಂತಿರ್ತಾನೆ. ಆದರೂ ರೀ ಅದು ಹೇಗಂತ ಗೊತ್ತಿಲ್ಲ, ಒಟ್ಟಿಗೆ ನಿಮ್ಮ ಅಣ್ಣನ ನಗು ಮುಖ ರೋಹಿಣಿ ಅವರು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ಅಂತ ಅಂದಾಗ ಅಲ್ಲಿಗೆ ಮನೋಜ್ ಬರ್ತಾನೆ. ಏನು ನನ್ನ ಬಗ್ಗೆನೇ ಯಾವಾಗಲೂ ಮಾತಾಡ್ತಿರ್ತೀರಲ್ಲ, ನಿಮಗೆ ಬೇರೆ ಕೆಲಸನೇ ಇಲ್ವಾ ಅಂತ ಮನೋಜ ಕೇಳ್ತಾನೆ. ಏಯ್ ಪೆಂಗ್ಯ, ನಾನೇನು ನಿನ್ನ ಬಗ್ಗೆ ಮಾತಾಡಿಲ್ಲ, ಇರೋ ವಿಷಯನೇ ನಾವು ಮಾತಾಡ್ತಾ ಇದ್ದೀವಿ, ನಿನ್ನಿಂದ ಕಣೋ ಇದೆಲ್ಲ ಆಗಿದ್ದು, ನೀನು ಕರೆಕ್ಟಾಗಿದ್ರೆ ಯಾಕೋ ಇತ್ತಿದೆಲ್ಲ ಸಮಸ್ಯೆ ಅಂತ ಅಂದಾಗ ನಾನೇನೋ ಮಾಡಿದೆ ಅಂತ ಕೇಳಿ ಮನೋಜ ಹೇಳ್ತಾನೆ. ಹೌದು ಕಣೋ, ನೀನು ಮದುವೆ ಬರಬೇಕಾದಾಗ ಅವಳು ಏನು ಎತ್ತ, ಲವ್ ಮಾಡಬೇಕಾದಾಗ ಅವಳು ಯಾರು ಯಾವ ಊರು ಅಂತ ತಿಳ್ಕೊಂಬೆಲ್ಲ ಮಾಡ್ಕೊಂಡು ಬಂದು ಮನೆಗೆ ಎಲ್ಲ ಶನಿ ತಂದಿಕ್ಕಿದ್ಯಾ, ಈಗ ಅದನ್ನು ಸರಿ ಮಾಡೋಕೆ ಹೊರಟ್ರೆ ನಾವು ಸರಿ ಇಲ್ವಾ ನಿನಗೆ ಅಂತ ಹೇಳ್ಬಿಟ್ಟು ಸೂರ್ಯ ಬೈತಾ ಇರ್ತಾನೆ. ಮೀನಾ ಕೂಡ ಅಷ್ಟೇ, ನಾವು ಯಾರ ಬಗ್ಗೆನೂ ಏನೂ ಮಾತಾಡಿಲ್ಲ, ಆದರೆ ಈ ರೀತಿ ಆಗಿರೋದ್ರಿಂದ ತುಂಬಾ ಎಲ್ಲರೂ ಕೂಡ ಬೇಜಾರಾಗಿದ್ದೀವಿ, ಆದರೆ ಈ ರೀತಿ ಎಲ್ಲ ಮಾತಾಡೋದು ತಪ್ಪು, ನೀವು ನಿಮ್ಮ ಹೆಂಡ್ತಿನ ಬಿಟ್ಕೊಡ್ಬಾರ್ದಿತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಮೀನಾ ಹೇಳ್ತಾ ಇರ್ತಾರೆ. ಹಾಗೆ ಹೇಳ್ಬೇಕಾದಾಗ ನಿಮ್ಮ ಹತ್ರ ಮಾತಾಡ್ತೀನಲ್ಲ ಹೋಗಿ, 5 ಡಿಗ್ರಿ ಮನೋಜ ಕಣ ನನ್ನ ಮನೋಜ ಅಂತೇಳಿ ಅವ್ನ ಪಾಡಿಗೆ ಅವನು ಹೊರಟೋಗ್ತಾನೆ. ಇನ್ನು ಇಲ್ಲಿ ಕಾಫಿ ತಂದು ಕೊಟ್ಟಿರ್ತಾಳೆ ಮೀನಾ, ಆ ಕಾಫಿ ಆರೋಗಿರುತ್ತೆ, ಹೋಗಮ್ಮ ಕಾಫಿನ ಬಿಸಿ ಮಾಡ್ಕೋಬೆ ಅಂತ ಸೂರ್ಯ ಮತ್ತೆ ಕೊಡ್ತಾನೆ. ಇನ್ನು ಇಲ್ಲಿ ಇವಳೇನು ಮಾಡ್ತಾಳೆ ರೋಹಿಣಿ, ಇವಳಿಗೆ ಶ್ರುತಿ ಫೋನ್ ಮಾಡ್ತಾಳೆ. ಶ್ರುತಿಗೆ ಫೋನ್ ಮಾಡಿರೋ ರೀಸನ್ ಏನು ಅಂತಂದರೆ ಏನು ನಡೀತಿದೆ ಅಂತ ವಿಷಯ ತಿಳ್ಕೊಳ್ಳೋಕ್ಕೂ ಹಾಗೇನೇ ನನ್ನ ಸಪೋರ್ಟಾಗಿ ಮಾಡ್ಕೋಬೇಕು, ಅವ್ರ ಒಪಿನಿಯನ್ ಏನಿದೆ ಅಂತ ಕೇಳೋಕ್ಕೆ ಒಂದು ಕಾರಣಕ್ಕೆ ಫೋನ್ ಮಾಡ್ತಾಳೆ. ಆದರೆ ಹೇಳಿ ರೋಹಿಣಿಯವರೇ ಅಂತ ಹೇಳ್ಬಿಟ್ಟು ಅಲ್ಲಿ ಶ್ರುತಿ ಫೋನ್ನ ರಿಸೀವ್ ಮಾಡ್ಕೋತಾಳೆ. ಶ್ರುತಿ ಎಲ್ಲಿದ್ದೀರಾ ಅಂತಂದಾಗ, ಏನಿಲ್ಲ ನಾವು ಹೊರ್ಗಡೆ ಹೋಗಿದ್ವಿ ಆ ಟ್ರಿಪ್ಪಿಗೆ ಅಂತ ಹೇಳ್ಬಿಟ್ಟು ಈಗ ಮನೆಗೆ ಇನ್ನೇನು ಆಂದ್ವೆ ಇನ್ನೇನು ಮನೇಲಿ ಇರ್ತೀವಿ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅಂತ ಹೇಳ್ಬಿಟ್ಟು ಹೇಳಿದಾಗ ಶ್ರುತಿ ಇಲ್ಲಿ ನಡೆದಿರೋದೆಲ್ಲ ಗೊತ್ತಿದೆ ಅಂತ ಅಂದ್ಕೊಂಡಿದ್ದೀನಿ ಅಂದಾಗ, ಹಾಂ ಹಾಂ ಎಲ್ಲ ಗೊತ್ತಿದೆ ಅಂತ ಹೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಆದರೆ ಶ್ರುತಿ ನಿನಗೇನು ಅನಿಸ್ತಿದೆ ಅಂದಾಗ, ನೋಡಿ ರೋಹಿಣಿ ಅವರೇ, ನೀವು ಹೇಳಿರೋ ಸುಳ್ಳು, ದೊಡ್ಡ ಸುಳ್ಳು, ಈ ರೀತಿಯೆಲ್ಲ ಸುಳ್ಳು ಕತೆ ಕಟ್ಟಿಬಿಟ್ಟು ಮನೆ ಸೊಸೆ ಆಗಿ ಹೊರಟಿದ್ದೀರ, ನೀವು ಹೇಳಿರೋ ದೊಡ್ಡ ತಪ್ಪು ಅಂತಲೇ ಹೇಳ್ಬೋದು ಅಂತೇಳಿ ಶ್ರುತಿ ಒಂದೇ ಸರಿ ಬುಡ್ಬುಡ್ಕೆ ಎತ್ತಾಕ್ತಾಳೆ. ಆದರೆ ನಾನು ಹೇಳೋಕ್ಕೆ ಬಿಟ್ಟಿಲ್ವಲ್ಲ, ನಾನು ಯಾಕೆ ಈ ಥರ ಹೇಳ್ದೆ, ಯಾವ ಥರ ಪರಿಸ್ಥಿತಿ ಇತ್ತು, ನಂದು ರೀಸನ್ ಏನು ಅಂತಲೇ ಕೇಳಿಲ್ಲ ಶ್ರುತಿ ಅಂತ ಅಂದಾಗ, ಏನೇ ರೀಸನ್ ಇರ್ಬೋದು, ಆದರೆ ನೀವು ಮನೆಯವ್ರನ್ನ ಮಾಡಿರೋ ತಪ್ಪು ಅಂತ ಇದ್ದೀರಾ, ನೀವು ಮಾಡಿರೋ ತಪ್ಪು ಮಾತ್ರ ಅಲ್ವಾ ಅಂತ ಹೇಳಿ ಮತ್ತೆ ರಿಪೀಟ್ ಕೇಳ್ತಾಳೆ. ಹಾಗಂದ ತಕ್ಷಣ ಮ್ಯೂಟ್ ಮಾಡೋದು, ಹಗ್ಲೆಲ್ಲ ಮಾತಾಡೋದು. ಆಮೇಲೆ ನೋಡ್ರಿ ಯಾವ ರೀತಿ ಕೇಳ್ತಾಳೆ ರೋಹಿಣಿ ಅಂತ ರವಿ ಹತ್ರ ಇಲ್ಲಿ ಶ್ರುತಿ ಹೇಳ್ತಾ ಇರ್ತಾಳೆ. ಇಲ್ಲಿ ಇವಳು ಪೂಜೆ ಹತ್ರ ಅಷ್ಟೇ ಮ್ಯೂಟ್ ಮಾಡೋದು, ಇವಳು ನೋಡಿ ಇವಳು ಹೆಂಗೆ ಕೇಳ್ತಾಳೆ ಅಂತ ಮಾತಾಡ್ತಾ ಇರೋದು. ಹಾಗೇನಿದೆಲ್ಲ ಮಾತಾಡಿದ ಆದಮೇಲೆ ಈಗ ನಾವು ಮನೆಗೆ ಬರ್ತಾ ಇದ್ದೀವಿ, ಹಾಗೆ ಲಕ್ಕಿ ಕೂಡ ಮನೆಗೆ ಬರ್ತಾ ಇದ್ದಾರಂತೆ, ಅದಕ್ಕೋಸ್ಕರ ನಾವೀಗ ಹೋಗ್ತಾ ಇದ್ದೀವಿ.
ಅಲ್ಲಿ ಏನು ನಡೀತಿದೆ ಅಂತ ನೋಡ್ಬೇಕು ಇವಾಗ ಅಂತ ಹೇಳ್ಬಿಟ್ಟು ಹೇಳಿದಾಗ ಲಕ್ಕಿ ಅಜ್ಜಿ ಬರ್ತಾ ಇದ್ದಾರಂತ ಅಂತ ರೋಹಿಣಿ ತುಂಬಾ ಶಾಕ್ ಆಗ್ತಾರೆ. ಹೌದು, ಲಕ್ಕಿ ಅಜ್ಜಿ ಬರ್ತಾ ಇದ್ದಾರೆ ಈಗ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ, ಆದರೆ ನೀವು ಈಗ ನಾನು ಮಾಡಿರೋದು ತಪ್ಪು ಅಂತ ಹೇಳ್ತಾ ಇದ್ದೀರಾ ಶ್ರುತಿ ಅವರೇ ಅಂತ ಅಂದಾಗ, ಹೌದು ರೋಹಿಣಿ ಅವರೇ, ನೀವು ಮಾಡಿರೋದು ತಪ್ಪೇ ಅಂತ ಹೇಳ್ಬಿಟ್ಟು ಫೋನ್ನ ಕಟ್ ಮಾಡ್ತಾರೆ. ಇಲ್ಲಿ ಒಂದು ಕಡೆ ತುಂಬ ನಗ್ತಾ ಇರ್ತಾಳೆ, ಅಂದರೆ ಇವಳು ಫ್ರೆಂಡ್ ಪೂಜಾ. ಇಲ್ಲಿ ಒಂದು ಕಡೆ ಅವ್ರು ಯಾಕೆ ಫೋನ್ ಮಾಡಿದ್ರಂತ ಗೊತ್ತಾ ರವಿ ನಿನಗೆ ಅಂತ ಅಂದಾಗ, ಯಾಕೆ ಫೋನ್ ಮಾಡಿರೋದು ಅಂದಾಗ, ಅವರು ನಾನು ಏನಾದರೂ ವಹಿಸ್ಕೊಂಡು ಅವ್ರ ಕಡೆ ಮಾತಾಡಲಿ ಅಂತ ನನ್ನ ಒಲಿಸ್ಕೊಳೋದಕ್ಕೋಸ್ಕರ ನನಗೆ ಫೋನ್ ಮಾಡಿ ವಿಚಾರಿಸಿರೋದು ರವಿಯವರು ಅಂತ ಶ್ರುತಿ ಹೇಳ್ತಾಳೆ. ಇಲ್ಲಿ ಒಂದು ಕಡೆ ಇವಳು ಅಷ್ಟೇ ರೋಹಿಣಿ, ಆದರೆ ಇವಳು ನನ್ನ ಸಪೋರ್ಟೇ ಆಗ್ತಾಳೆ ಅಂತ ನಾನು ಅಂದ್ಕೊಂಡ್ರೆ ಇವಳು ನನ್ನ ಸಪೋರ್ಟೇ ಆಗಲಿಲ್ಲ ನೋಡಿ ಪೂಜಾ ಅಂತೇಳಿ ರೋಹಿಣಿ ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ಒಂದು ಕಡೆನ ರಂಗನಾಥ್ ಅಜ್ಜಿನ ಕರ್ಕೊಂಡು ಮನೆಗೆ ಬಂದಿದ್ದಾರೆ. ಅಂದರೆ ಅವರ ಅಮ್ಮನ ಲಕ್ಕಿ ಅಜ್ಜಿನ ಕರ್ಕೊಂಡು ಬಂದ ತಕ್ಷಣ ಆಟೋದವ್ರಿಗೆ ಚಾರ್ಜ್ ಕೊಟ್ಬಿಟ್ಟು ಮನೆಗೆ ನಿಧಾನಕ್ಕೆ ಬ್ಯಾಗ್ ಹಿಡ್ಕೊಂಡು ಒಳಗಡೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದ ತಕ್ಷಣ ಲಕ್ಕಿ ಅಜ್ಜಿ ಯಾರು ಇಲ್ಲಲ್ಲ ಮಗ, ಸೂರ್ಯ ಸೂರ್ಯ ಅಂತೇಳಿ ಕೂಕ್ಕೊಂಡು ಬರ್ತಾರೆ. ಹಾಂ ಅಜ್ಜಿ ಅಂತ ಹೇಳ್ಬಿಟ್ಟು ಸೂರ್ಯ ಹೋಗಿ ಅಜ್ಜಿನ ಸುತ್ತಿರಿಸ್ಬಿಟ್ಟು ಎತ್ಕೊಂಡು ಮುದ್ದಾಡಿ ಎಲ್ಲ ಮಾಡಿಬಿಡ್ತಾರೆ. ಅವರು ಅಷ್ಟೇ ಇಟ್ಕೊಂಡು ಮುದ್ದು ಕೊಡ್ತಾರೆ. ಸೂರ್ಯನಿಗೆ ತುಂಬ ಇಷ್ಟ ಮೊಮ್ಮಗ ಅಂತ ಅಂದರೆ. ಆದರೆ ಇನ್ನು ಮೀನಾ ಕೂಡ ಅಷ್ಟೇ ಬಂದ್ಬಿಟ್ಟು ಅಜ್ಜಿ ಹತ್ರ ಆಶೀರ್ವಾದ ತೊಗೊತಾರೆ. ತೊಗೊಂಡಿದ್ದಾದಮೇಲೆ 100 ಕಾಲ ಸುಖವಾಗಿ ಬಾಳ್ ಮರಿ ಅಂತ ಹೇಳಿ ಅವರು ಕೂಡ ಹಗ್ ಮಾಡ್ಕೊತಾರೆ. ಹಗ್ ಮಾಡ್ಕೊಂಡಿದ್ದಾದಮೇಲೆ ಎಲ್ಲೋ ಹೋದ್ರೆಲ್ಲ ಈ ಮನೋಜ ಎಲ್ಲೋ ಹೋದ ಅಂದಾಗ, ಏ ಪೆಂಗ್ಯ ಬಾರು ಅಂತೇಳಿ ಮನೋಜನ ಕರೀತಾರೆ. ಕರೆದ ತಕ್ಷಣ ಅವನು ಕೂಡ ಇನ್ನು ಒಳಗಡೆಯಿಂದ ಬರ್ತಾನೆ. ಅಷ್ಟರಲ್ಲೇ ಶ್ರುತಿ ಹಾಗೆ ರವಿ ಕೂಡ ಎಂಟ್ರಿ ಆಗ್ತಾರೆ. ಎಂಟ್ರಿ ಆದ ತಕ್ಷಣ ಇಲ್ಲಿ ಶ್ರುತಿ ಹೋಗಿ ಅಜ್ಜಿನ ಹಗ್ ಮಾಡ್ತಾಳೆ. ಹಗ್ ಮಾಡಿದ ತಕ್ಷಣ ಅವಳು ಕೂಡ ಅಷ್ಟೇ ತುಂಬ ಖುಷಿಯಿಂದ ಹಗ್ ಮಾಡ್ತಾಳೆ. ರವಿ ಕೂಡ ಹೋಗಿ ಆಶೀರ್ವಾದನ ತಗೊಳ್ತಾನೆ. ಇಲ್ಲಿ ಲಕ್ಕಿ ಅಜ್ಜಿ, ಏ ಸೂರ್ಯ ಸುಮ್ಮನೆ ಇರೋ, ಯಾಕೋ ಹಿಂಗೆಲ್ಲ ಮಾತಾಡ್ತೀಯಾ, ಹಿಂಗೇನು ಗೊತ್ತಾಗಲ್ವೇನೋ ಅಂತ ಅಂದಾಗ ಅಲ್ಲಿಗೆ ಅಷ್ಟರಲ್ಲೇ ಇನ್ನು ಮನೋಜ ಬರ್ತಾನೆ. ಮನೋಜ ಬಂದ ತಕ್ಷಣ ಏನು ಅಜ್ಜಿ ಬೈಕ್ ಶುರು ಮಾಡ್ತಾರೆ. ಬೈಕ್ ಶುರು ಮಾಡಿದ ತಕ್ಷಣ ಮನೋಜನಿಗೆ ತುಂಬಾ ಇರಿಟೇಷನ್ ಆಗುತ್ತೆ. ಇವರೆಲ್ಲ ನನ್ನ ತುಂಬ ಎತ್ತಾಳು ಮಾಡ್ತಿದ್ದಾರೆ, ನನ್ನ ತುಂಬ ಇನ್ವಾಲ್ವ್ ಮಾಡಿ ಮಾತಾಡ್ತಾರೆ, ನನಗೆ ಈ ಮನೇಲಿ ಬೆಲೆನೇ ಇಲ್ಲ ಅಂತ ಹೇಳ್ಬಿಟ್ಟು ಮನೋಜನ್ಗೆ ತುಂಬಾ ಫೀಲ್ ಆಗ್ತಾ ಇರುತ್ತೆ. ಇಲ್ಲಿ ಒಂದು ಕಡೆ ನಿನ್ನ ಹೆಂಡ್ತಿಗೆ ಫೋನ್ ಮಾಡಿ ಕರ್ಸೋ ಅಂತೇಳಿ ಅಜ್ಜಿ ಹೇಳ್ತಾರೆ. ಹೇಳಿದ ತಕ್ಷಣ ನಾನು ಫೋನ್ ಮಾಡಲೇಬೇಕಾ ಅಂತ ಹೇಳ್ಬಿಟ್ಟು ಮನೋಜ ಕೇಳ್ತಾ ಇರ್ತಾನೆ. ಇನ್ನು ಫೋನ್ ಮಾಡಬೇಕು ಅಂತ ಹೇಳ್ತೀಯಲ್ಲ, ಫಸ್ಟು ಫೋನ್ ಮಾಡಿ ಕರ್ಸು ಅಂತ ಹೇಳಿದಾಗ ಅವನು ಹೊರಡ್ತಾನೆ. ಆಗ ಇಲ್ಲಿ ಸೂರ್ಯ ಇದ್ಕೊಂಡು ಏನ್ಕೋ ಒಳಗಡೆ ಹೋಗ್ತೀಯ ಪೆಂಗಿ ಅಂದಾಗ, ಏ ಫೋನ್ ತರೋದು ಬಿಡ್ವೇನೋ ಅಂತ ಹೇಳ್ಬಿಟ್ಟು ಮನೋಜ ಅವನ ಪಾಡಿಗೆ ಅವನು ಹೋಗ್ತಾನೆ. ಇನ್ನು ಇಲ್ಲಿ ಅಜ್ಜಿ ಇದ್ಕೊಂಡು ಮತ್ತೆ ರಂಗನಾಥ್ ಅವ್ರಿಗೆ ನೀನು ಕೂಡ ಶಾಂತಿಗೆ ಫೋನ್ ಮಾಡಿಬಿಟ್ಟು ಕರ್ಸಪ್ಪ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವ್ರು ಇದ್ಕೊಂಡು ರಂಗನಾಥ್ ಅವರು ತುಂಬ ಫೀಲ್ ಮಾಡಿಕೊಂಡು ಸುಮ್ಮನೆ ಅವ್ರ ಪಾಡಿಗೆ ಅವರು ಮುಂದಕ್ಕೆ ಬರ್ತಾರೆ. ಇನ್ನು ಮನೋಜ್ ಇದ್ಕೊಂಡು ಅಜ್ಜಿ ನಾನು ಮಾಡಲೇಬೇಕಾ ಫೋನು ಅಂತ ಅಂದಾಗ, ಇನ್ನೊಂದ್ಸರಿ ಮಾಡಲೇಬೇಕು ಅಂತ ಕೇಳ್ತಾ ಇದೆಯಲ್ಲ, ಫಸ್ಟು ಫೋನ್ ಮಾಡು ಅಂತ ಹೇಳಿ ಅಜ್ಜಿ ಮತ್ತೆ ಇನ್ನೊಂದ್ಸರಿ ಜೋರು ಮಾಡ್ತಾರೆ. ಆಗ ಜೋರು ಮಾಡಿದ ತಕ್ಷಣ ಮನೋಜ ಇದ್ಕೊಂಡು ಸರಿ ಆಯಿತು ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಫೋನ್ ತರಕ್ಕೆ ಅಂತ ಒಳಗಡೆ ಹೋಗ್ತಾನೆ. ಇನ್ನು ಸೂರ್ಯ ಇದ್ದಿದ್ದೇ ಯಾವಾಗಲೂ ಕಾಲು ಎಳಿತಲೇ ಇರ್ತಾನೆ ಮನೋಜಂದು. ಇನ್ನು ರಂಗನಾಥ್ ಅವರು ಅಷ್ಟೇ.
ಸರಿ ಅಮ್ಮ ಆಯಿತು, ನಾನು ನೀವು ಹೇಳಿದ್ಕೆ ಯಾವತ್ತನ್ನ ಎದುರು ಮಾತಾಡಿದ್ದೀನ? ನಾನು ಯಾವತ್ತೂ ಎದುರು ಮಾತಾಡೇ ಇಲ್ಲ, ನಿಮ್ಮ ಮಾತು ಕೇಳೇ ಕೇಳ್ತೀನಮ್ಮ ನಾನು ಅಂತ ರಂಗನಾಥ್ ಅವ್ರು ಕೂಡ ಹೇಳ್ತಾರೆ. ನೋಡ ರಂಗ, ಈ ಸಂಸಾರನ ಸರಿ ಮಾಡೋಕ್ಕೆ ಅಂತಲೇ ನಾನು ಅಲ್ಲಿಂದ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಲಕ್ಕಿ ಅಜ್ಜಿ. ಆಗ ಇನ್ನು ಮತ್ತೆ ಮೀನನ ಬಯಕೆ ಶುರು ಮಾಡ್ತಾರೆ. ಏ ಮೀನಾ, ನಿನಗೇನು ಅನ್ಸೋದಿಲ್ವೇನೆ, ಇವತ್ತು ನವರಾತ್ರಿ ನಡೀತಿದೆ ಕಣೆ, ಮನೇಲಿ ಗೊಂಬೆಗಳನ್ನ ಕೂರಿಸಿ ಪೂಜೆ ಮಾಡ್ಬೇಕಂತ ನಿನ್ಗೆ ಅನ್ಸಿಲ್ವಾ? ಸಂಪ್ರದಾಯ ಶಾಸ್ತ್ರನೆಲ್ಲ ಬಿಡೋಕ್ಕಾಗುತ್ತಾ ಅಂತೇಳಿ ಬೈದಾಗ ಮೀನಾ ಇದ್ಕೊಂಡು, ಅಜ್ಜಿ ಹೇಗಜ್ಜಿ ನಾನು ಮಾಡಲಿ, ಒಂಚೂರು ಸಂತೋಷ ಇಲ್ಲ ಮನೇಲಿ, ಕಳೆ ಇಲ್ಲ, ಒಬ್ರಿಗೊಬ್ರೆಲ್ಲ ಮನೆ ಬಿಟ್ಟು ಹೋಗಿದ್ದಾರೆ, ನಾನು ಹೇಗಜ್ಜಿ ಸಂತೋಷವಾಗಿ ಮಾಡಲಿ ಅಂತಂದಾಗ, ಆದರೆ ಹಬ್ಬನ ಹಿಂದೇಟಾಕೋಕ್ಕಾಗುತ್ತೇನೆ, ಹಬ್ಬನ ಮಾಡಲೇಬೇಕಲ್ವೇ ಮೀನಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಇನ್ನು ತುಂಬ ಖುಷಿಯಿಂದ ಅಜ್ಜಿ ಹೇಳಿದ ತಕ್ಷಣ ಮೀನಾ ಸರಿ ಅಜ್ಜಿ ಅಂತ ಸುಮ್ಮನಾಗ್ತಾರೆ ಅವರು. ತಿರ್ಗಿ ಆಮೇಲೆ ಅಮ್ಮ ರೆಸ್ಟ್ ಮಾಡಿ ಅಮ್ಮ ಹೋಗಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಅಜ್ಜಿಗೆ ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಶ್ರುತಿ ಇದ್ಕೊಂಡು ರವಿಗೆ, ಅಯ್ಯೋ ಈ entertainment ನೋಡೋಕ್ಕೆ ಅಂತಲೇ ಬಂದಿದ್ದೀನಿ ರವಿ, ತುಂಬಾ ಖುಷಿ ಆಗ್ತಿದೆ ನನಗೆ, ಇನ್ನು ಲಕ್ಕಿ ಅಜ್ಜಿ ಬಂದಿದ್ದಾಳೆ, ಇನ್ನು ಅಮ್ಮ ನಿಮ್ಮಮ್ಮ ಬಂದ ತಕ್ಷಣ ರೋಹಿಣಿಯವ್ರು ಬಂದ ತಕ್ಷಣ ಇನ್ನೇ ಏನೇನೆಲ್ಲ ಸೀನ್ ನಡೆಯುತ್ತೋ ಅದನ್ನೆಲ್ಲ ನಾನೀಗ ಕಣ್ತುಂಬಿಸ್ಕೋಬೇಕು ಅಂತ ತುಂಬಾ ನಗ್ತಾ ಇರ್ತಾಳೆ. ಇನ್ನು ಇವರು ಕೂಡ ಎಲ್ಲ ಮುಗಿಸಿ ಆದಮೇಲೆ ಮೀನಾ ಕೂಡ ಕಾಫಿ ಕೊಡ್ತಾಳೆ ಅಜ್ಜಿಗೆ. ಕಾಫಿ ಕುಡಿದು ರೆಸ್ಟ್ ಮಾಡಿ ಮತ್ತೆ ಹೊರಗಡೆ ಬರ್ತಾರೆ. ಏ ಮೀನಾ ಬಾರೆ ಇಲ್ಲಿ, ಫಸ್ಟ್ ಗೊಂಬೆಗಳನ್ನ ಕೂರಿಸಿ ಪೂಜೆಗೆ ರೆಡಿ ಮಾಡೋ, ಇವತ್ತು ಪೂಜೆನೆ ಮಾಡಲೇಬೇಕು ನೀನು ಅಂತ ಅಂದಾಗ ಇನ್ನು ಮೀನಾ ಎದುರು ಮಾತಾಡೋದೇ ಇಲ್ಲ. ಆಯಿತು ಅಜ್ಜಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಷ್ಟರಲ್ಲೇ ಸೂರ್ಯ ಬರ್ತಾನೆ. ಸೂರ್ಯ ಬಂದು ಲಕ್ಕಿ ಅಜ್ಜಿ ಹತ್ರ ತಮಾಷೆ ಮಾಡಿಕೊಂಡು ಮತ್ತೆ ಹಗ್ಗು ಮಾಡಿ ಮುತ್ತು ಕೊಡೋದು ಅದೆಲ್ಲ ಮಾಡ್ತಾ ಇರ್ತಾನೆ. ಮತ್ತು ಹೇ ಹೋಗು ಅಲ್ಲಿ ಗೊಂಬೆಗಳನ್ನ ಕೂರ್ಸೋಕ್ಕೆ ಗೊಂಬೆಗಳೆಲ್ಲ ತಂದು ಕೊಡೋ ಅವಳಿಗೆ ಅಂತಂದಾಗ ಇನ್ನು ಇಲ್ಲಿ ಮೀನಾ ಇದ್ಕೊಂಡು ಅಲ್ಲಿ ಶ್ರುತಿಯವ್ರ ರೂಮಲ್ಲಿ ಮೇಲೆ ಇದೆ ರೀ ಗೊಂಬೆನೆ ತೊಗೊಂಡು ಬನ್ನಿ ಅಂತ ಹೇಳ್ತಾರೆ. ರಂಗನಾಥ್ ಅವ್ರು ಬರ್ತಾರೆ. ಅಲ್ಲ ಮಗ, ನಾನೇನಾದ್ರು ಹೇಳಿದ್ದು ತಪ್ಪಾಯ್ತೇನಪ್ಪ ಅಂದಾಗ, ಅಮ್ಮ ಎತ್ತೋರು ಯಾವತ್ತೂ ತಪ್ಪಾಯಿತು ಅಂತ ಹೇಳೋದಿಲ್ಲಮ್ಮ, ಎತ್ತೋರು ಯಾವತ್ತಿದ್ರೂ ಇಂಥ ಪರಿಸ್ಥಿತಿಲಿ ಯಾಕೆ ಕೂರ್ಸೋದಂತ ನಾನು ಅಂದ್ಕೊಂಡಿದ್ದೆ, ಆದರೆ ನೀವು ಕೂರಿಸ್ಬೇಕು ಅಂತ ಅಂದಾಗ ನಾನು ಯಾವುದೂ ತಪ್ಪು ಅಂತ ಅಂದ್ಕೊಳ್ಳೋದಿಲ್ಲಮ್ಮ ಅಂತ ರಂಗನಾಥ್ ಅವ್ರು ಕೂಡ ಹೇಳ್ತಾರೆ. ಇವತ್ತಿನ ಸಂಚಿಕೆ ಇದಾಗಿತ್ತು. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ thank you.